ಆ ಅಧಿಕಾರಿಗಳ ಅಧಿಕಾರಿಗಳನ್ನ ನಮ್ಮ ತಾಲೂಕನ್ನ ಕಳಿಸಿ ಹೋಗ್ಲಿ ಇದು ಯಾವ ನ್ಯಾಯ ಅಂತ ಹೇಳ್ಬಿಟ್ಟು ಇವಾಗ ಹಂಗಾದ್ರೆ ಶಾಸಕರು ಮಾತು ಬೆಲೆ ಇಲ್ವಾ ನಮ್ಗೆ ಯಾಕೋ ಒಂದು ಅನುಮಾನ ಇದೆ ದುಡ್ಡಿರೋರಿಗೆ ಒಂದು ಕಾನೂನು ದುಡ್ಡು ಇಲ್ಲಿರೋರಿಗೆ ಒಂದು ಕಾನೂನು ಅಧಿಕಾರ ಇರೋರಿಗೆ ಒಂದು ಕಾನೂನು ಅಧಿಕಾರ ಇಲ್ಲಿರೋರಿಗೆ ಒಂದು ಕಾನೂನು ನೈಸರ್ಗಿಕವಾಗಿಂತ ಗುಂಡಿನಲ್ಲಿ ಮುಚ್ಚುತ್ತಾ ಇದ್ದಾರೆ ಪ್ಲಾಸ್ಟಿಕ್ ಅನ್ನ ಮನುಷ್ಯನ ಮಲಾ ಮಾತ್ರ ಏನು ಆಚೆ ಇದು ಮಾಡಿಲ್ಲ ಶುದ್ಧೀಕರಣ ಮಾಡಿಲ್ಲ ಅಂತ ಹೇಳಿ ಶೋನೆ ನಿಲ್ಲಿಸಿದಾರೆ ನಾವು ಹಿಂಗೆ ಬಿಟ್ವಿ ಅಂತಂದ್ರೆ ಮುಂದಿನ ಪೀಳಿಗೆ ನಶಿಸ ಯಾವುದೇ ಇನ್ನೊಂದು ಮಾತಿಲ್ಲ ನಮ್ಮ ಮೂಲಭೂತ ಹಕ್ಕುಗಳಾದಂಥ ಕುಡಿಯೋ ನೀರು ಗಾಳಿಗೋಸ್ಕರ ಸುಮಾರು ನಾಲ್ಕು ವರ್ಷಗಳಿಂದ ನಿರಂತರವಾಗಿ ಹೋರಾಟ ಮಾಡ್ಕೊಂಡು ಬಂದಿದ್ದೀವಿ ಆದರೆ ಇವತ್ತು ಲಕ್ಷಾಂತರ ಜನರ ಮಲಮೂತ್ರ ನಗರಸಭೆಯಿಂದ ದೊಡ್ಡಬಳ್ಳಾಪುರ ನಗರಸಭೆಯಿಂದ ಸಾವಿರಾರು ಜನರದು ಮಲಮೂತ್ರ ಬಾಚಿಟಹಳ್ಳಿ ಪಂಚಾಯಿತಿಯಿಂದ ಇದು ನಮ್ಮ ಕೆರಗಳಿಗೆ ಬರ್ತಾಯಿದೆ ಇದರಿಂದ ನೀರು ಎಷ್ಟು ಹಾಳಾಗೋಗಿದೆ ಅಂತ ಹೇಳೋದಾದರೆ ಸರ್ಕಾರಿ ವರದಿಲಿ ಸರ್ಕಾರಿ ಇಲಾಖೆ ವರದಿ ಕೊಟ್ಟಿರೋ ಪ್ರಕಾರವೇ ಕೆರೆ ನೀರು ಕೊಳವೆಬಾವಿ ನೀರು ಬಿಡಿ ಶುದ್ಧ ಕುಡಿಯೋ ಘಟಕದ ನೀರು ಸಹ ಕುಡಿಯಲು ಯೋಗ್ಯವಾಗಿಲ್ಲ ಅನ್ನೋದು ರಿಪೋರ್ಟ್ ಬಂದಿದೆ ಆ ಡಾಕ್ಟ್ರನ್ನ ಆ ರಿಪೋರ್ಟ್ ಡಾಕ್ಟ್ರು ತೋರಿಸೋದು ಮಾಂಜಿನಗರ ಡಾಕ್ಟ್ರಿಗೆ ಈ ನೀರಲ್ಲಿ ಮನುಷ್ಯರು ಕುಡಿಯೋದಲ್ಲ ಧನ ಕೂಡ ಕುಡಿಯಲು ಯೋಗ್ಯವಾಗಿಲ್ಲ ಬಟ್ಟೆ ಒಗಿಬೋದು ಮತ್ತು ಮುಸ್ರೆ ಬೆಳಗ್ಬೋದು ಅಂತ ಹೇಳ್ತಾರೆ ಇಂಥ ನೀರು ನಮಗೆ ಅಷ್ಟು ಅಳಗೋಗಿದೆ ಈ ವಿಚಾರ ಇವತ್ತು ನಾವು ಹೆಂಗೆ ಕೇಳ್ತೇವೆ ಈ ಪ್ರ ಪತ್ರಿ ಪತ್ರಿಕಾ ಹೆಂಗೆ ಮಾಡ್ತಾ ವಿಚಾರ ಅಂತ ಹೇಳೋದು ಈ ವಿಚಾರವಾಗಿ ಇವತ್ತು ನಮಗೆಲ್ಲ ಗೊತ್ತಿರೋಂಗೆ ಒಂದು ಬಿಗ್ ಶೋ ಬಿಗ್ ಬಾಸ್ ಶೋ ನಡೀತಾ ಇದೆ ಒಂದು ನೂರೈವತ್ತು ಜನ ಇನ್ನೂರು ಜನ ಆ ಶೋಲಿ ಆ ಮನೆಯಲ್ಲಿ ಇರ್ಬೋದು ಆದರೆ ಅಲ್ಲಿ ಮಾಲಿನ್ಯ ನಿಯಂತ್ರಣ ಮಂಡಳಿ ಮತ್ತು ತಹಶೀಲ್ದಾರ್ ಅವರೆಲ್ಲ ಹೋಗಿ ಏನು ಮಾಡಿದ್ದಾರೆ ಪರಿಸರ ಹಾಳಾಗ್ತಾ ಇದೆ ಅಂತ ಮತ್ತೆ ಅದನ್ನು ಶುದ್ಧಿಗೆ ಮನುಷ್ಯನ ಮಲಾ ಏನು ಆಚೆ ಹೋಗ್ತೇವೆ ಅದನ್ನು ಇದು ಮಾಡಿಲ್ಲ ಶುದ್ಧೀಕರಣ ಮಾಡಿಲ್ಲ ಅಂತೇಳಿ ಶೋನೇ ನಿಲ್ಲಿಸಿದ್ದಾರೆ ಆದರೆ ನಾವಿಲ್ಲಿ ಸಾವಿರಾರು ಜನ ಹದಿನೈದು ಸುಮಾರು ಒಂದು ಎರಡು ಪಂಚಾಯತ್ ಹದಿನೈದು ಸಾವಿರ ಜನಕ್ಕೆ ತೊಂದರೆ ಆಗ್ತಾ ಇದೆ ನಾವು ನಿರಂತರವಾಗಿ ಇನ್ನು ಯಾವ ರೀತಿ ಚಳುವಳಿ ಮಾಡಬೇಕು ಅಂತ ನಮಗೆ ಗೊತ್ತಾಗ್ತಾ ಇಲ್ಲ ಯಾಕಂದರೆ ಎಲ್ಲ ವಿಷ ಕೊಟ್ಟವರಿಗೆ ಸಿಹಿ ಕೊಡ್ತೀವಿ ಅಂತ ಪಾಯಸದಿಂದ ಶುರು ಮಾಡಿ ಉಪಾಸತ್ಯಾಗ್ರಹ ಮಾಡಿ ಅಂತ ತಗ ಮಾಡಿದ್ದೀವಿ ನಾವು ನಮಗಿನ್ನ ಯಾವ ರೀತಿ ಶ ಚಳವಳಿ ಮಾಡಬೇಕು ಅಂತ ನಮಗೆ ಗೊತ್ತಾಗ್ತಾ ಇಲ್ಲ ಕಾನೂನಾತ್ಮಕವಾಗಿ ಹಿಂಗಿರ್ಬೇಕಾದ್ರೆ ಕಾನೂನು ನಮಗೆ ನಮ್ಗೆ ಯಾಕೆ ಒಂದು ಅನುಮಾನ ಇದೆ ದುಡ್ಡು ಇರೋರಿಗೆ ಒಂದು ಕಾನೂನು ದುಡ್ಡು ಇಲ್ಲಿರೋರಿಗೆ ಒಂದು ಕಾನೂನು ಅಧಿಕಾರ ಇರೋರಿಗೆ ಒಂದು ಕಾನೂನು ಅಧಿಕಾರ ಇಲ್ಲಿರೋರಿಗೆ ಒಂದು ಕಾನೂನು ಬಲಿಷ್ಠಿಗೆ ಒಂದು ಕಾನೂನು ಸಾಮಾನ್ಯ ಜನರಿಗೆ ಒಂದು ಕಾನೂನು ಇದೆಯಾ ಅಂತ ನಮಗೆ ಅನುಮಾನ ಆಗಿದ್ದೀವಿ ನಮ್ಮ ದೇಶದಲ್ಲಿ ಯಾಕಂತಂದರೆ ನಮ್ಮ ದೇಶ ಎಲ್ಲರೂ ಸಮ ಸರಿಸಮಾನವಾಗಿರಬೇಕು ಅನ್ನೋದು ನಮ್ಮ ದೇಶಕ್ಕೆ ಕಾನೂನು ಇರ್ತೈತೆ ಅಲ್ಲಿ ನಮಗೆ ಎಲ್ಲರಿಗೂ ತಿಳಿದಿರೋ ಹಾಗೇನೆ ಇವತ್ತು ಬಿಗ್ ಬಾಸ್ ಶೋನ ಒಂದು ನೂರೈವತ್ತು ಜನ ಮಲ ಮೂತ್ರದಿಂದ ಪರಿಸರ ಹಾಳಾಗ್ತೈತೆ ಅನ್ನೋದಾದರೆ ಇವತ್ತು ಸುಮಾರು ಕಾರ್ಖಾನೆಗಳು ತಮ್ಮ ಉತ್ಪತ್ತಿ ರಾಸಾಯನಿಕ ನೀರಿನ ನಮ್ಮ ಕೆಲವರು ಬಿಡ್ತಾವ್ರೆ ಅದು ಬರೀ ಬಿಡ್ತಾರೆ ಅಂತ ಬಾಯಿ ಅಂತ ಹೇಳ್ತಾರಂಥವಲ್ಲ ಅದಕ್ಕೆ ಲೊಕೇಶ್ ಬರೀ ಮಾಮೂಲಿ ವೀಡಿಯೋ ಮಾಡೋ ಹಿಂದೆಲ್ಲ ಏನು ಮಾಡ್ತಾಯಿದೆ ಅಂದರೆ ಇದು ಹಳೆ ವಿಡಿಯೋ ಅಂತ ಯಾರು ಯಾರೋ ಮಾಲಿನ್ಯ ಮಂಡಳಿ ಅಧಿಕಾರಿಗಳು ಆಯಿತು ಹಳೆ ವಿಡಿಯೋ ಸರಿ ಅದು ಬಿಟ್ಟಾದಮೇಲೆ ಲೊಕೇಶನ್ ವೀಡಿಯೋದಲ್ಲೇ ಸುಮಾರು ನಲ್ವತ್ತು ಕಾರ್ಖಾನೆಗಳಿಗೆ ನಾವು ದೂರು ಕೊಟ್ಟಿದ್ದೀವಿ ಲೊಕೇಶನ್ ವೀಡಿಯೋ ಮಾಡೇನೆ ಆ ಕಾರ್ಖಾನೆಗಳ ವಿರುದ್ಧ ಯಾವುದೇ ಕ್ರಮ ತಗೊಳ್ತಾ ಇಲ್ಲ ಅದರಲ್ಲೂ ಇಂಡಿಗೋ ಬ್ಲೂ ಕಾರ್ಖಾನೆ ಸುಮಾರು ಒಂದು ಏಳರಿಂದ ಎಂಟು ಬಾರಿ ಹೆಚ್ಚು ನಾವು ನೀರು ಬಿಡ್ತಾ ಇರೋದು ಕಾಂಪೌಂಡ್ ಮಗಳ ನೀರು ಇರೋದನ್ನ ನಾವು ದೂರು ಕೊಟ್ಟರೆ ಮಾಲಿನ್ಯ ಯಂತ್ರಣ ಮಂಡಳಿ ಅಧಿಕಾರಿಗಳು ಹೇಳೋ ಉತ್ತರ ಅವ್ರು ನೀರು ಬಿಡ್ತಾಯಿಲ್ಲ ಏನಾಯ್ತು ಅದಾರ ಅಲ್ಲ ಈ ಕಾಂಪೌಂಡ್ ಮಗಳ್ ಬರೋ ಕಾಲುವೆ ಚರಂಡಿ ಕಾಲುವೆ ಒಳಗೆ ನೀರು ಹರಿಯೋ ನೀರಿಗೆ ಅವ್ರು ಬಿಡ್ತಾನೆ ಏನು ಹೇಳೋದ ಅದೇ ಉದಾಹರಣೆಗೆ ನೂರಡಿ ಕಾಲುವೆ ಇದ್ದರೆ ಇಪ್ಪತ್ತಡಿ ಹರಿತೈತೆ ಇನ್ನು ಎಂಬತ್ತಡಿ ಮುಂದೆ ಖಾಲಿ ಇಲ್ಲ ನೀರು ಹರಿತಾಯಿಲ್ಲ ಈ ಥರ ವೀಡಿಯೋ ಕೂಡ ಕೊಟ್ಟರು ಕೂಡ ಅವರು ಏನು ಕ್ರಮ ತಂತ ಇಲ್ಲ ಅಂದರೆ ಇವತ್ತು ನಮ್ಮ ದೇಶ ನಮ್ಮ ರಾಜ್ಯ ಯಾವುದಕ್ಕೂ ವೋಲ್ಟೇಜ್ ಅನ್ನೋದಾದರೆ ಸಾಮಾನ್ಯ ಜನ ಪರಿಸರ ಎಲ್ಲ ನಾಳೆ ಹೋಗಲಿ ಬೇಕಾಗಿಲ್ಲ ಅಧಿಕಾರ ಇರೋರು ಮತ್ತು ಉಳ್ಳೋರು ದುಡ್ಡು ಇರೋರಿಗೆ ಮಾತ್ರ ಇವತ್ತು ನಮ್ಮ ದೇಶಕ್ಕೆ ಕಾನೂನು ಅಂತ ನಮಗನ್ಸಿದೆ ಮತ್ತು ಅಷ್ಟು ನಿಜವಾಗ್ಲೂ ಸಾಮಾನ್ಯ ಜನ ಬಡವರು ಕೂಡ ಇವತ್ತೇನಾದ್ರೂ ಕಾನೂನು ಮುಟ್ಟೋಂಗಿದ್ರೆ ನಮ್ಮ ಹೋರಾಟಕ್ಕೆ ಬೆಲೆ ಇಲ್ಲೈತೆ ಇವತ್ತು ಕೂಡ ರಾಜಾರೋಷವಾಗಿ ಕಾರ್ಖಾನೆಗಳನ್ನ ನೀರು ಬಿಡ್ತಾವ್ರೆ ಕೆರೆಗಳಿಗೆ ರಾಜ್ಯ ಕಾಲುವೆಗಳಿಗೆ ಮಳೆ ನೀರು ಅದೇ ಕಾಲುವೆಗಳಿಗೆ ಯಾಕೆ ಅವ್ರ ಮೇಲೆ ಕ್ರಮ ತೊಂತ ಇಲ್ಲ ನಾವೇ ಲೊಕೇಶನ್ ಜಿ ಪಿ ಎಸ್ ಪಿ ಡಿ ಸಮೇತ ಕೊಟ್ಟಿದ್ದೀವಿ ಆಧಾರ ಆದರೂ ಕೂಡ ಯಾಕೆ ಕ್ರಮ ತೊಂತ ಇಲ್ಲ ಇವತ್ತು ಉಳ್ಳವರಿಗೆ ಮಾತ್ರ ನಮ್ಮ ದೇಶಕ್ಕೆ ಕಾನೂನು ನಿಜವಾಗ್ಲೂ ಸಾಮಾನ್ಯ ಜನಕ್ಕೆ ಬಡವರಿಗೆ ಕಾನೂನೇ ಇಲ್ಲ ಅಂತಲೇ ನಾವು ಹೇಳೋಕ್ಕೆ ಇಷ್ಟಪಡ್ತೀವಿ ಹಾಗೇನೋ ನಿಜವಾಗ್ಲೂ ಕಾನೂನಿದ್ರೆ ನಮ್ಮ ಹೋರಾಟದಲ್ಲಿ ಕೆಲವರು ಕೆಲವ್ರು ಹೇಳ್ತಾರೆ ನೀವು ನೀರು ಬಿಡ್ತಾರೆ ನೀವು ಬಿಡ್ತಾಯಿಲ್ಲ ಅಂತ ಸರಿ ನೀವು ಬಿಡ್ತಲ್ಲ ತಾನೆ ನಾವು ಸುಮಾರು ಒಂದು ಅರವತ್ತು ಕಾರ್ಖಾನೆಗಳ ವಿರುದ್ಧ ನಾವು ಏನು ದೂರು ಕೊಟ್ಟಿದ್ದೀವಿ ನಮ್ಮ ಮೇಲೆ ಹಾಕಲಿ ಅವು ನೀವು ಬಿಟ್ಟಿಲ್ಲ ಅನ್ನೋದರೆ ನಮ್ಮ ಮೇಲೆ ಸುಳ್ಳು ಅಪಾದನೆ ಮಾಡ್ತಾ ಇದ್ದೀರ ಕಾರ್ಖಾನೆಗಳ ಮೇಲೆ ಅಂತ ಹೇಳಿ ನಮ್ಮೇಲೆ ಹಾಕಲಿ ನಮ್ಮ ಕಾರ್ಯ ಏನು ನಾವು ದೂರು ಕೊಟ್ಟಿದ್ದೀವಿ ಮೇಲೆ ದಯಮಾಡಿ ಈ ಮುಖಾಂತರ ಕೇಳೋದೇನು ಅಂತೇಳಿದ್ರೆ ನಮ್ಮ ದೇಶ ಭಾರತ ಸಂವಿಧಾನಕ್ಕೆ ಗೌರವ ಇರೋಂಥ ಅಧಿಕಾರಿಗಳು ರಾಜಕಾರಣಿಗಳು ಏನಾದರೂ ಇದ್ದರೆ ದಯಮಾಡಿ ಎಲ್ಲರಿಗೂ ಒಂದೇ ಕಾನೂನು ಮಾಡಬೇಕು ಇವತ್ತು ಸಾಮಾನ್ಯ ಬರೀ ನೂರು ಜನ ಇನ್ನೂರು ಜನ ಮಾಲಿನ್ಯದಿಂದ ಮಾಲಿನ್ಯ ಮಾಲಿನ್ಯ ಅತ್ತೈದ ದೇವಟಿ ಬಿಡದಿಯ ತಹಶೀಲ್ದಾರು ಮತ್ತು ಮಾಲಿನ್ಯ ಅಧಿಕಾರಿಗಳು ಏನು ಹೋಗಿ ಪ್ರವೇಶ ತೋರಿಸಿದ್ದಾರೆ ಬನ್ನಿ ನಮ್ಮ ತಾಲೂಕಿಗೆ ದಯಮಾಡಿ ಆ ಆ ಅಂಥ ಅಂಥಿಷ್ಟು ಅಧಿಕಾರಿಗಳ್ನ ನಮ್ಮ ತಾಲೂಕನ್ನು ಕಳಿಸಿ ಹೋಗಲಿ ಈಗ ನಮ್ಮ ತಾಲೂಕಲ್ಲಿ ಕಾರ್ಯನಿರ್ವಹಿಸುವಂಥ ಅಧಿಕಾರಿಗಳಿಗೆ ಯಾರಿಗೂ ಕಾನೂನು ಗೊತ್ತಿದ್ದಂಗಿಲ್ಲ ಇಲ್ಲ ಅವ್ರ ವಿರುದ್ಧ ಕ್ರಮ ತೊಳಗೆ ತಾಕತ್ತಿದಂಗಿಲ್ಲ ಧೈರ್ಯ ಇದ್ದಂಗಿಲ್ಲ ಈಗ ಏನು ಆ ಭಾಗದಲ್ಲಿ ಕಾರ್ಯನಿರ್ವಹಿಸಿದ ಅಧಿಕಾರಿಗಳು ತಹಶೀಲ್ದಾರ್ ಆಗ್ಬೋದು ಮತ್ತು ತಹಶೀಲ್ದಾರ್ ಮತ್ತು ಮಾಲಿನ್ಯ ನಿಯಂತ್ರಣ ಅಧಿಕಾರಿಗಳು ಮುಖ್ಯ ಏನು ಇದು ಮಾಡಿದ್ದಾರೆ ಕ್ಲೋಸ್ ಮಾಡಿಸಿದ್ದಾರೆ ಅದನ್ನು ದಯವಿಟ್ಟು ಅಂಥ ಅಧಿಕಾರಿಗಳನ್ನ ಅಂತ ನಿಷ್ಠಾವಂತ ಅಧಿಕಾರಿಗಳ್ನ ನಮ್ಮ ತಾಲೂಕಿಗೂ ಕೂಡ ನಮಗೆ ಕಳಿಸ್ಬೇಕು ಅಂತ ಈ ಮುಖಾಂತರ ನಾವು ಈ ನಮ್ಮ ಪತ್ರಿಕೆ ಮಾಧ್ಯಮದ ಮುಖಾಂತರ ಕೇಳೋಕ್ಕೆ ನಾವು ಇಷ್ಟಪಡ್ತೀವಿ ಸುಮಾರು ಏನಿಲ್ಲ ಅಂತಂದ್ರೂ ರೆಡ್ ಕ್ಯಾಟಗರೀಸ್ ಏನಿಲ್ಲ ಅಂದ್ರೂ ಒಂದು ಫಾರ್ಟಿ ಫಿಫ್ಟೀಸು ಏನು ಕಂಪ್ನೀಸ್ನ ನಾವೇ ಖುದ್ದಿ ನಾವೇ ನೆನ್ನೆ ಜಿ ಪಿ ಎಸ್ ಲೊಕೇಶನ್ ಸಹ ಮುಖಾಂತರವಾಗಿ ನಾವು ಹಿಡ್ಕೊಂಡು ಕೊಟ್ಟರು ಇದುವರೆಗೂ ಒಂದೂ ಒಂದು ಒಂದು ಕಂಪ್ನಿ ಮೇಲೂ ಸಹ ಕ್ರಮ ಕೈಗೊಂಡಿಲ್ಲ ಯಾಕೆ ಅಲ್ಲಿ ಮಾತ್ರ ನಿಮಗೆ ಏನು ಸಿಗ್ತಾ ಇಲ್ಲ ಅನ್ನೋ ಒಂದು ಇದಾದರೆ ನಿಮ್ಗೆ ಅಲ್ಲಿ ಜಾಲಿ ರೈಸುವರು ನಿಮ್ಗೆ ಏನು ಹಣ ಕೊಟ್ಟಿಲ್ಲ ಅಂತನ ಅಥವಾ ಇವರು ಏನಾದರೂ ನಿಮ್ಗೆ ಹಣ ಕೊಡ್ತಾ ಇದ್ದಾರೆ ಅಂತನ ಅಥವಾ ನಿಮ್ಗೆ ಅವರು ದುಡ್ಡು ಏನು ಇವರು ಮಾತ್ರ ನಿಮಗೆ ಉಳ್ಳೋರು ಅವರು ಉಳದೇ ಇರೋರು ಅಂತನ ಯಾಕೆ ಈ ರೀತಿ ಮಾಡ್ತಾ ಇದ್ದಾರೆ ನಮ್ಮ ಅಧಿಕಾರಿಗಳು ಹಾಗಾದರೆ ನೀವು ಸರಿಯಾದ ಕೆಲಸ ಮಾಡ್ತಾ ಇಲ್ಲ ಅಂತ ಲಾಸ್ಟ್ ಟೈಮಲ್ಲಿ ಏನು ಜೂನ್ ಜುಲೈಯಲ್ಲಿ ಶಾಸಕರಾಗಿರ್ಬೋದು ಮತ್ತು ಡಿ ಸಿ ಅವರಾಗಿರ್ಬೋದು ನಮ್ಮನ್ನು ಕರೆಸಿ ಇಮ್ಮಿಡಿಯೇಟಾಗಿ ಇಲ್ಲಿ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಶಿಫ್ಟ್ ಆಗಿ ಅಂತಂದರು ಏನು ಐದನೇ ತಾರೀಕು ಜುಲೈ ಐದನೇ ತಾರೀಕಲ್ಲಿ ಶಿಫ್ಟ್ ಆಗಿ ಅಂತ ಹೇಳಿದ್ರು ಇನ್ ಫಿಫ್ಟೀನ್ ಡೇಸ್ ಟೈಮ್ ತೊಗೊಂಡ್ರು ಜುಲೈ ಏನೋ ಅಲ್ಲಿ ಟ್ವೆಂಟಿಗೆ ಜುಲೈ ಟ್ವೆಂಟಿ ಒನ್ಗೆ ಮಾಡಿದ್ರು ಅವರು ಏನೋ ಬಂದು ಪೂಜೆ ಎಲ್ಲ ಮಾಡಿದ್ರು ಆದರೂ ಇದುವರೆಗೂ ಒಂದು ಕಾರ್ಯನಿರ್ವಹಿಸೋಕ್ಕೆ ಒಂದು ಪೊಲ್ಯೂಷನ್ ಕಂಟ್ರೋಲ್ ಆಫೀಸು ಇದುವರೆಗು ಬಂದಿಲ್ಲ ನಾವು ಫೋನ್ ಮಾಡಿದ್ರು ಸಹ ಫೋನ್ ಸಹ ರಿಸೀವ್ ಮಾಡಲ್ಲ ಇದು ಯಾವ ನ್ಯಾಯ ಅಂತ ಹೇಳ್ಬಿಟ್ಟು ಇವಾಗ ಹಂಗಾದ್ರೆ ಶಾಸಕರು ಮಾತುಗೂ ಬೆಲೆ ಇಲ್ವಾ ಜನಸಾಮಾನ್ಯರಿಗೆ ಇನ್ಯಾವ ರೀತಿಯಲ್ಲಿ ನ್ಯಾಯ ದೊರಕಿಸ್ಕೊಡ್ತೀರಾ ನಾವು ಜನ ಎಲ್ಲ ಸಾಮಾನ್ಯ ಜನಗಳು ಎಲ್ಲರನ್ನೂ ಅರ್ಥ ಮಾಡ್ಕೊಬೇಕು ಇದನ್ನು ಏನು ಈ ಥರ ಅಧಿಕಾರಿಗಳು ಯಾರಿಗೆ ಯಾವ ರೀತಿ ಕೆಲಸ ಮಾಡ್ತಾರೆ ಯಾವ್ಯಾವ ರೀತಿ ವರ್ಕ್ ಕೆಲಸ ಮಾಡ್ತಾರೆ ಅನ್ನೋದನ್ನು ಜನಸಾಮಾನ್ಯರು ಅರ್ಥ ಮಾಡ್ಕೊಬೇಕು ಇವತ್ತು ನಾವು ಹಿಂಗೆ ಬಿಟ್ಟಿವಿ ಅಂತಂದರೆ ಮುಂದಿನ ಪೀಳಿಗೆ ಹೋಗೋದ್ರಲ್ಲಿ ಯಾವುದೇ ಇನ್ನೊಂದು ಮಾತಿಲ್ಲ ಇಷ್ಟು ಕೊಳೆಚನ್ನೂರು ನಮ್ಮ ಕೆರೆಗಳು ಏರಿಸಿ ನಾವು ಹಾಳಾಗೋಗ್ತಿದ್ದೀವಲ್ಲ ಈ ಟೆಕ್ನಾಲಜಿ ಇದ್ರ ಬಗ್ಗೆ ಏನೂ ಗೊತ್ತಿಲ್ಲ ಆದರೆ ನಾವು ಸರ್ಕಾರಕ್ಕೆ ಜಿಲ್ಲಾಧಿಕಾರಿಗಳು ಈ ಕೊಳಚೆ ನೀರನ್ನು ಶುದ್ಧೀಕರಣ ಮಾಡೋಕ್ಕೆ ಐವತ್ತೇಳು ಕೋಟಿ ರೂಪಾಯಿದು ಪ್ರಪೋಸಲ್ ಕಳಿಸಿದರೆ ಸರ್ಕಾರ ದೊಡ್ಡ ಇಲ್ಲ ಅಂತ ಐವತ್ತೇಳು ಕೋಟಿ ದುಡ್ಡಿಲ್ಲ ಇಲ್ಲ ಅಂತ ರಿಜೆಕ್ಟ್ ಮಾಡುತ್ತೆ ಏನು ಬೆಂಗಳೂರಲ್ಲಿರ್ತ ಕೊಳಚೆ ನೀರಾಗಿ ಬೆಂಗಳೂರು ಜನನೇ ಮಾತ್ರ ಮನುಷ್ಯರ ಹಳ್ಳಿಗಳಲ್ಲಿ ಬೆಂಗಳೂರಿಗೆ ಹಾಲು ಹಣ್ಣು ತರಕಾರಿ ಸರ್ವಜ್ ಮಾಡ್ತಕ್ಕಂಥ ರೈತರು ಹಳ್ಳಿಗಳು ಅವ್ರ ಮನುಷ್ಯರಲ್ವಾ ಸರ್ಕಾರಕ್ಕೆ ಐವತ್ತೆ ಬೇಡ ನೀವು ಬಿಟ್ಬಿಡಿ ನಿಮ್ಮಲ್ಲಿ ನಡೆಸೋಕ್ಕಾಗಲ್ಲ ಬಿಟ್ಬಿಡಿ ನಾವು ನಮ್ಮ ಪಂಚಾಯತಿ ನಮಗೆ ಏಕಾಗ್ರತೆ ಏಕ ವಿಕೇಂದ್ರೀಕರಣ ಮಾಡಿದರೆ ಸಾ ಸರ್ಕಾರದ ಅಧಿಕಾರ ವಿಕೇಂದ್ರೀಕರಣ ಬಿಟ್ಬಿಡಿ ನಮ್ಮ ಪಂಚಾಯತಿ ನಾವೇ ಘೋಷಣೆ ಮಾಡ್ಕೊಂತೀವಿ ಒಂದು ತಾಲೂಕು ಅಂತ ಘೋಷಣೆ ನಮ್ಮ ಪಂಚಾಯಿತಿಯನ್ನು ರಕ್ಷಣೆ ಮಾಡ್ಕೊಳ್ತೀವಿ ನಾವು ಇನ್ನೊಂದು ಎಕ್ಸಾಂಪಲ್ ಹೇಳ್ತೀವಿ ಏನಿವಾಗ ನಮ್ಮ ಭದ್ರವಾಸಳ್ಳಿ ಪಂಚಾಯತಿ ವ್ಯಾಪ್ತಿ ಬರ್ತಕ್ಕಂಥ ಇ ಡಿ ಬಿಗೆ ಏನು ಸರ್ಕಾರ ಅಕ್ವಿಯೇಷನ್ ಮಾಡಿತ್ತು ಭೂಮಿ ಆ ಭೂಮಿ ರೈತರದು ಅಲ್ಲಿ ಉತ್ಪತ್ತಿ ಆಗ್ತಕ್ಕಂಥ ತಿರುಗಿ ಯಾರು ಬಳಸ್ಕೊಬೇಕು ಮಾಧ್ಯಮ ಮಿತ್ರರೇ ಅಲ್ಲಿನ ಸ್ಥಳೀಯ ಅಧಿಕಾರ ಸ್ಥಳೀಯ ಸಂಸ್ಥೆ ತಾನೇ ಬಳಸ್ಕೊಬೇಕು ಅಲ್ಲಿನ ಉತ್ಪತ್ತಿ ಆಗ್ತಕ್ಕಂಥ ಸಂಪೂರ್ಣ ಬಳಸ್ಕೊಂಡು ಅಲ್ಲಿ ಅಭಿವೃದ್ಧಿ ಮಾಡಬೇಕು ತಾನೆ ಇವತ್ತು ಅಲ್ಲಿ ಉತ್ಪತ್ತಿ ಆಗಂಥ ತಿರುಗಿ ಹಣನ ಕೆಇ ಡಿ ಬಿವ್ರು ವಾಪಸ್ ತಗೊಳ್ಳೋಕ್ಕೆ ಮಾಡ್ತಿದ್ದಾರೆ ಕೆ ಇ ಡಿ ಬಿ ಏನು ವ್ಯಾಪ್ತಿ ಅಧಿಕಾರಿ ಇದು ಬರುತ್ತಾನೆ ಮಂಡಳಿ ಆ ಅದಕ್ಕೆ ಮಂಡಳಿ ಸುಮಾರು ಎಂಬತ್ತು ಪರ್ಸೆಂಟ್ ದುಡ್ಡನ್ನು ವಾಪಸ್ ತಗೊಳ್ಳೋಕ್ಕೆ ಅವ್ರು ಮಾಡ್ತಿದ್ದಾರೆ ಇಂಥ ಅವೈಜ್ಞಾನಿಕವಾದ ಆಲೋಚನಾರಹಿತವಾದ ಕಾ ನೀ ನಿಯಮಗಳನ್ನು ಯಾಕೆ ಮಾಡ್ತೀರಿ ಇಲ್ಲಿ ಇವು ಇವಾಗ ಯಾವಾಗ ಹೇಳ್ದಂಗೆ ನಾವು ಏನು ಬೆಂಗಳೂರಲ್ಲಿ ಮಾತ್ರ ಸ್ವಚ್ಛ ಇರಬೇಕು ಇವತ್ತು ಇನ್ನೊಂದು ವಿಚಾರ ಬೆಂಗಳೂರು ಉತ್ಪತ್ತಿ ಆಗ್ತದೆ ಕಸ ತಂದು ನಮ್ಮ ದಬಳಾಪುರಕ್ಕೆ ಹಾಕ್ತೀರಿ ಅಲ್ಲೇ ಈ ಕ ಇಲ್ಲಿ ಆಗ್ತಕ್ಕಂಥದ್ದೇನು ಈ ಇಲ್ಲಿ ಉತ್ಪತ್ತಿ ಆಗ್ತಕ್ಕಂಥ ಕೆಲಸ ಏನು ಬಾಸ್ಟಳ್ಳಿ ಪಟ್ಟಣ ಪಂಚಾಯತ್ ಮನೆ ಒಂದು ದುರ್ನಡತೆ ಮಾಡಿದ್ದಾರೆ ಅಲ್ಲಿ ಸ ಕಸನ ಸೆಗ್ರಿಗೇಟ್ ಮಾಡ್ತಕ್ಕಂಥ ಘಟಕ ಇದ್ದರೂ ಸಹ ಅದನ್ನು ಸೆಗ್ರಿಗೇಟ್ ಮಾಡ್ದ ರಘುನಾಥಪುರದ ಹತ್ರ ಕೆರೆಯಲ್ಲಿರ್ತಕ್ಕಂಥ ಏನು ಕೊನಘಟ್ಟ ಬಾರ್ಡ್ರು ಮತ್ತು ಬಾಸ್ಟಳ್ಳಿ ಪಟ್ಟಣ ಪಂಚಾಯತಿ ಬಾರ್ಡ್ರಲ್ಲಿ ಇರ್ತಕ್ಕಂಥದನ್ನು ನೈಸರ್ಗಿಕವಾಗಿರ್ತ ಗುಂಡಿನಲ್ಲಿ ಮುಚ್ಚಿಸ್ತಾ ಇದ್ದಾರೆ ಪ್ಲ್ಯಾಸ್ಟಿಕ್ಕನ್ನು ಇವರು ಅಧಿಕಾರಿನ ಸಂಸ್ಥೆಗಳಿರ್ತಿ ಜನಸೇವೆ ಮಾಡಕ್ಕೆ ಬಂದಿರ್ತಕ್ಕಂಥ ಅಧಿಕಾರಿಗಳು ಅಥವಾ ಜನದ್ರೋಹಿ ಮಾಡತಕ್ಕಂಥ ಅಧಿಕಾರಿಗಳವರು ಮತ್ತು ಬೇರೆ ಬೇರೆ ಕಂಪ್ನಿಗಳಲ್ಲಿ ಉತ್ಪತ್ತಿಯಾಗದ ರಾಸಾಯನಿಕಯುಕ್ತ ವಸ್ತುಗಳಲ್ಲಿ ಸುಡುತ್ತಾರೆ ಸುಟ್ಟು ಏರ್ ಪೊಲ್ಯೂಷನ್ ಮಾಡ್ತಿದ್ದಾರೆ ಇವತ್ತು ರಘುನಾಥ್ಪುರ ನಮ್ಮ ಬಾಷ್ಟಿ ಪಂಚಾಯತ್ ನಮ್ಮ ಪಕ್ಕದ ಪಂಚಾಯಿತಿನ ಬಾ ಬ ಮದುನಾಥಪುರದಲ್ಲಿ ಅಲ್ಲಿ ನಲ್ಗೂ ಒಂದು ಮೂರು ನಾಲ್ಕು ಕಿಲೋಮೀಟರ್ ಐದು ಕಿಲೋಮೀಟರ್ ಡಿಸ್ಟೆನ್ಸ್ ಇರ್ಬೋದು ಅಲ್ಲಿ ವಾಯುಮಾಲಿನ್ಯ ವಾಯು ವಾಯುಮಾಲಿನ್ಯ ಆದರೆ ಅದನ್ನ ಅಲ್ಲೇ ಇರುತ್ತೆ ಏನೋ ಒಂದು ಬಾಕ್ಸ್ ಒಳಗಡೆ ಹಾಕಿರ್ತಕ್ಕಂಥ ಗಾಡಿನ ಅದು ಎಲ್ಲಿ ಬೇಕಾದ್ರೂ ಸ್ಪ್ರೆಡ್ ಆಗೋದು ವಾಯು ಇವತ್ತಾಗಲೇ ರಘುನಾಥಪುರದಲ್ಲಿ ಇರ್ತಕ್ಕಂಥವ್ರು ಆ ವಾಸನೆ ಕುಡಿದು ಆರ್ಟ್ ಪೇಶೆಂಟ್ಸ್ಗಳಾಗ್ತಿದ್ದಾರೆ ಶ್ವಾಸಕೋಶದ ರೋಗಗಳು ಬರ್ತಿದ್ದಾವೆ ಪೊಲ್ಯೂಷನ್ ಕಂಟ್ರೋಲಿಗೆ ಆದರೆ ರಘನಾಥಪುರದಲ್ಲಿ ಒಂದು ಕಂಪ್ನಿ ಮಾಡ್ತಕ್ಕಂಥ ವಾಯುಮಾಲಿನ್ಯನ ಟೆಸ್ಟ್ ಮಾಡಿಸಿ ಅದನ್ನು ಪರಿವೀಕ್ಷಣೆ ಮಾಡಿ ಅಂತ ಕೊಟ್ಟರೆ ಅವರೇ ಮಾಹಿತಿ ಕೊಡ್ತಾರೆ ಒಂದು ವಾರ ಕಂಪ್ನಿ ಬಂದ್ ಮಾಡ್ತಾರೆ ಒಂದು ವಾರ ಆದರೆ ಬಂದು ಮಿಷಿನ ಟೆಸ್ಟ್ ಮಾಡ್ತಾರೆ ವಾಟರ್ ಏನು ವಾಯು ಇದು ಅಲ್ಲೇನೂ ರಿಪೋರ್ಟ್ ಇಲ್ಲ ಅಂತ ಕೊಡ್ತಾರೆ ಇವರು ದುಡ್ಡಿರ್ತಕ್ಕಂಥ ಜನಗಳಿಗೆ ಅನುಕೂಲ ಮಾಡೋಕ್ಕೆ ಬಂದಿದ್ದಾರೋ ಅಥವಾ ಈ ದೇಶನ ಕಟ್ತಕ್ಕಂಥ ಮೂಲ ಹಳ್ಳಿ ಜನತೆಗೆ ರಕ್ಷಣೆ ಮಾಡಕ್ಕೆ ಬಂದಿದ್ದಾರೋ ಸಾಮಾನ್ಯ ಜನ ರಕ್ಷಣೆ ಮಾಡೋಕೆ ಅಧಿಕಾರಿಗಳಿದಾರೋ ಆದಷ್ಟು ಬೇಗ ಪೊಲ್ಯೂಷನ್ ಕಂಟ್ರೋಲ್ ಬೇಡ ದಬ್ಬಳ ಅತ್ಯಂತ ಪ್ರಮುಖವಾಗಿ ಬದಲಾವಣೆ ಆಗಲೇಬೇಕು ಇಲ್ಲಿ ಆಗ್ತಕ್ಕಂಥ ಎಲ್ಲ ಸಮಸ್ಯೆಗಳು ಪ್ರತಿದಿನ ಅದು ಟ್ವೆಂಟಿ ಫೋರ್ ಇಂಟು ಸೆವೆನ್ ಮಾರ್ಷಲ್ಸ್ ಬಿಟ್ಟು ಇಲ್ಲಿ ಆಗ್ತಕ್ಕಂಥ ಕೈಗಾರಿಕೆಗಳು ಮಾಡ್ತಕ್ಕಂಥ ತ್ಯಾಜ್ಯ ಆಗ್ಬೋದು ನಗರಸಭೆಯಲ್ಲಿ ಆಗ್ತಕ್ಕಂಥ ಡೈಯಿಂಗ್ ಫ್ಯಾಕ್ಟ್ರಿ ಮಾಡ್ತಾ ತ್ಯಾಜ್ಯ ಆಗ್ಬೋದು ಮತ್ತು ಯು ಜಿ ಡಿಗೆ ಹಾಸ್ಪಿಟಲ್ ಸ್ಯಾನಿಟೈಸರ್ದು ಮಾಡ್ತಕ್ಕಂಥ ಸ್ಯಾನಿಟೈಸ್ ಬರ್ತಕ್ಕಂಥದ್ದು ಆಗ್ಬೋದು ಕೈಗಾರಿಕೆಗಳು ಮಾಡ್ತಕ್ಕಂಥ ಮಾಲಿನ್ಯ ಆಗೋದು ಎಲ್ಲರೂ ತಡೆಗಟ್ಟಬೇಕು ಇದು ಪೊಲ್ಯೂಷನ್ ಕಂಟ್ರೋಲ್ ಅತ್ಯಂತ ಜವಾಬ್ದಾರಿಯುತವಾಗಿ ಕಾರ್ಯನಿರ್ವಹಿಸಬೇಕು ಅಂತ ನಮ್ಮ ಒತ್ತಾಯ ಧರಣಿ ನ್ಯೂಸ್ನ ಬೆಂಬಲಿಸಿ ಧನ್ಯವಾದಗಳು ಮತ್ತೆ ಭೇಟಿಯಾಗೋಣ